Hi friends, welcome back to my channel. Glass skin ಹೇಗೆ ಪಡ್ಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. glass skin ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ. glass skin ಅಂದರೆ ಏನು ಅಂತ ಹೇಳಿದ್ರೆ, ಫೇಸಲ್ಲಿ pimples, pigmentation, pimples, pimple marks ಇದೇನು ಇಲ್ಲದೆ ಇರೋದಕ್ಕೆ glass skin ಅಂತ ಹೇಳ್ತಾರೆ. ನಾವು ಈಗ ಇವತ್ತು glass skin ಹೇಗೆ ಪಡ್ಕೊಳ್ಳೋದು, ಅದಕ್ಕೆ ಏನೇನು ರೆಮಿಡಿ ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಸಿಕ್ಕೋ ರೆಮಿಡೀಸಲ್ಲಿ ನಾನು ನಿಮಗೆ glass skin ಹೇಗೆ ಪಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದ್ರ ಸ್ಟೆಪ್ಸ್ ಓನ್ಲಿ 3 ಸ್ಟೆಪ್ಸ್ ಇದೆ. ನಿಮಗೆ ತೋರಿಸೋದಕ್ಕೂ ಮುಂಚೆ ನಿಮಗೆ ಗೊತ್ತಿರಬೇಕು, ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಾನು ಮಾಡೋ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣನೇ ಆ ವಿಡಿಯೋ ನೋಡ್ಬೋದು. ಬನ್ನಿ, ಇವಾಗ ಫಸ್ಟ್ ಸ್ಟೆಪ್ ಏನಂದರೆ ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಕ್ಲೆನ್ಸಿಂಗಲ್ಲಿ ನಾನು ರಾ ಮಿಲ್ಕ್ ತೊಗೊಂಡಿದ್ದೀನಿ, ಕಾಯಿಸದೇ ಇರೋ ಹಾಲನ್ನ ತೊಗೊಂಡಿದ್ದೀನಿ. ಕಾರಣಕ್ಕೂ ಹಾಲನ್ನ ಕಾಯಿಸೋದಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಇವಾಗ ನಾನು ಈ ಥರ ಮಿಲ್ಕಲ್ಲಿ ನಾನು ಡಿಪ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಹಚ್ಕೊಳ್ಬೇಕು. ಮಿಲ್ಕ್ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಒಂದೊಳ್ಳೆ ಮಾಯ್ಶ್ಚರೈಸ್ ಮಾಡುತ್ತೆ ಸ್ಕಿನ್ನಿಗೆ. ಫೇಸಲ್ಲಿ ಪಿಗ್ಮೆಂಟೇಷನ್ ಏನಾದರೂ ಇದ್ದರೂ ಕಮ್ಮಿ ಮಾಡುತ್ತೆ. ಆಯಿಲಿ ಸ್ಕಿನ್ ಇರೋರು ಮಿಲ್ಕ್ ಯೂಸ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ಕುಕ್ಕುಂಬರ್ನ ಪೇಸ್ಟ್ ಮಾಡಿನೂ ಹಚ್ಕೊಳ್ಬೋದು. ನಾನು ಯಾವುದೇ ರೀತಿ ಫೇಸಲ್ಲಿ ಏನು ನಾನು ಕ್ರೀಮು, ಫೌಂಡೇಶನ್ ನಾನು ಏನೂ ಅಪ್ಲೈ ಮಾಡಿಲ್ಲ. ಓನ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಜಸ್ಟ್ ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅಷ್ಟೇ, ಯಾಕಂದರೆ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ. ಲಿಪ್ಸ್ಟಿಕ್ ಬಿಟ್ಟರೆ ನಾನು ಏನೂ ಅಪ್ಲೈ ಮಾಡಿಲ್ಲ. ಕ್ಲೀನಾಗಿ ಫೇಸ್ ವಾಶ್ ಮಾಡಿಕೊಂಡು ಈ ಥರ ರೆಮಿಡಿನ ನೀವು ಮನೇಲಿ ಟ್ರೈ ಮಾಡಬೇಕು. ಫೇಸಲ್ಲಿ ಏನೂ ಇರಬಾರ್ದು, ಯಾವುದೇ ರೀತಿ ಮಾಯ್ಶ್ಚರೈಸ್ ಆಗಲಿ, ಪೌಡರ್ ಆಗಲಿ, ಫೌಂಡೇಶನ್ಸ್ ಆಗಲಿ, ಕ್ರೀಮ್ ಆಗಲಿ ಏನೂ ಇರಬಾರ್ದು. ನಾನು ಇವಾಗ ಬರೀ ಫೇಸಲ್ಲೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಇದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ಯಾವುದೇ ರೀತಿ ಫೇಸ್ ವಾಶ್ ಏನು ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಮಿಲ್ಕಿಂದ ತುಂಬಾ ಯೂಸ್ ಆಗುತ್ತೆ. ಹೈಡ್ರೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮಿಲ್ಕು. ಡ್ರೈ ಸ್ಕಿನ್ ಇರೋರಿಗೆ, ಆಯಿಲ್ ಸ್ಕಿನ್ ಇರೋರಿಗೆ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ಒಳ್ಳೆ ಮಾಯ್ಶ್ಚರೈಸ್ ತುಂಬ ಚೆನ್ನಾಗಾಗುತ್ತೆ ಮಿಲ್ಕಲ್ಲಿ. ನಿಮಗೆ ಪಿಗ್ಮೆಂಟೇಷನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಓಪನ್ ಪೋರ್ಸ್ ಆ ಥರ ಏನಾದರೂ ಇದ್ರೂ ಅದಕ್ಕೂ ಇದು ಮಿಲ್ಕ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಓಪನ್ ಪೋರ್ಸ್ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಕಿನ್ ವೈಟ್ನಿಂಗು ತುಂಬಾ ಹೆಲ್ಪ್ ಮಾಡುತ್ತೆ ಮಿಲ್ಕು.
ನೋಡಿ, ಮಿಲ್ಕಿಂದ ಎಷ್ಟು ಉಪಯೋಗ ಇದೆ ಅಂತ ಹೇಳಿ. ಹಾಗಾಗಿ ಮಿಲ್ಕಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು. ಬಟ್ ಆಯಿಲಿ ಸ್ಕಿನ್ನವರಿಗೆ ಆಯಿಲ್ ಬೇಡ, ಮಿಲ್ಕ್ ಬೇಡ ಅಂತ ಅನ್ಸಿದ್ರೆ ಕುಕುಂಬರ್ನ ಪೇಸ್ಟ್ ಮಾಡಿನೂ ಹಚ್ಕೊಳ್ಬೋದು. ತುಂಬಾ ಮಾಯ್ಶ್ಚರೈಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮಿಲ್ಕು. ಆಮೇಲೆ ಡೈಲಿ ಒಂದು ಲೋಟ ಮಿಲ್ಕ್ ಕುಡಿಯೋದ್ರಿಂದನೂ ನಮ್ಮ ಹೆಲ್ತಿಗೂ ತುಂಬಾ ಒಳ್ಳೆಯದು. ಮತ್ತು ಇನ್ನೂ ಏನು ನಮಗೆ ಏನೇ ಪಿಗ್ಮೆಂಟೇಷನ್ ಆಗಲಿ, ಆಮೇಲೆ ಪಿಂಪಲ್ಸ್ ಮಾರ್ಕ್ಸ್ ಏನೇ ಇದ್ರೂ ಈ ಥರ ನಾವು ಸ್ವಲ್ಪ ಮಾಯ್ಶ್ಚರೈಸ್ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಆಗುತ್ತೆ. ಓಕೆ, ನಾನು ಇವಾಗ ಇದು ಡ್ರೈ ಆಗ್ತಾ ಇದೆ. ಇವಾಗ ಈಗ ಡ್ರೈ ಆಗಿದೆ. ನಾವು ಇದು ಏನೇ ರೀತಿ ನಾವು ಫೇಸ್ ವಾಶ್ ಮಾಡೋದು ಬೇಡ. ನೆಕ್ಸ್ಟ್ ಸ್ಕ್ರಬ್ಬಿಂಗ್ಗೆ ಏನು ಬೇಕು ಅಂತ ಹೇಳ್ತೀನಿ ಇಂಗ್ರೀಡಿಯೆಂಟ್ಸ್.
ಹಾಫ್ ಟೊಮೆಟೊ ತೊಗೊಂಡಿದ್ದೀನಿ. ನೆಕ್ಸ್ಟು ಫೋರ್ಕ್ ತೊಗೊಂಡಿದ್ದೀನಿ. ಫೋರ್ಕ್ ಏನಿಲ್ಲ, ಇದು ಜ್ಯೂಸಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೋರ್ಕ್ ಇಲ್ಲ ಅಂದರೆ ಟೆನ್ಷನ್ ತೊಗೋಬೇಡಿ, ಸ್ಪೂನ್ ಯೂಸ್ ಮಾಡಿ.
ನೆಕ್ಸ್ಟ್ ಇದು ಹನಿ ತೊಗೊಂಡಿದ್ದೀನಿ. ನೀವು ಇದು ಯಾವುದೇ ಹನಿ ಯೂಸ್ ಮಾಡಿ, ಡಾಬರ್ ಆಗಲಿ ಆಮೇಲೆ ಪತಂಜಲಿ ಆಗಲಿ ಯಾವುದೇ ಯೂಸ್ ಮಾಡಿ, ಪ್ಯೂರ್ ಹನಿ ಆದರೂ ಯೂಸ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ನಾನಿವತ್ತು ಡಾಬರ್ ಹನಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಟೊಮೆಟೊ ಜ್ಯೂಸ್ ರೆಡಿಯಾಗಿದೆ. ಫಸ್ಟು ಈ ರೀತಿ ಮಾಡ್ಕೊಳ್ಳೋಣ. ಟೊಮೆಟೊ ಜ್ಯೂಸ್ ನಮ್ಮ ಸ್ಕಿನ್ ಟ್ಯಾನ್ ಆಗಿದ್ದರೆ ಬೇಗನೆ ರಿಮೂವ್ ಮಾಡುತ್ತೆ. ಇವಾಗ ನಾನಿದು ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಹನಿನ ಮಾಡಿಕೊಂಡು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಇದೆಲ್ಲ ಸ್ವಲ್ಪ ನೀವು ಬಾತ್ರೂಮಲ್ಲಿ ಮಾಡ್ಕೊಂಡ್ರೇ ಬೆಸ್ಟು. ಅದಕ್ಕೆ ನಾನು ಇವತ್ತು ಬಾತ್ರೂಮಲ್ಲೇ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಸಮ್ಮರ್ಗೆ ಇದು ಒಂದೊಳ್ಳೆ ಬ್ಯೂಟಿ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಸಮ್ಮರ್ಗೆ ತುಂಬಾ ಸನ್ ಟ್ಯಾನ್ ಆಗಿರುತ್ತೆ ಫೇಸು, ಹ್ಯಾಂಡ್ ಆಗಲಿ ಲೆಗ್ ಆಗಲಿ ಹಾಗೆ ಆಗುತ್ತೆ. ಈಗ 3-4 ಪ್ಯಾಂಟೆಲ್ಲ ಹಾಕ್ಕೊಂಡ್ರು ಕಾಲೆಲ್ಲ ಆಗಿರುತ್ತೆ, ಕೈಯೆಲ್ಲ ಆಗಿರುತ್ತೆ. ಹಂಗಾಗಿ ನೀವು ಈ ಟೊಮೆಟೊ ಜ್ಯೂಸ್ ಈ ಥರ ಮಸಾಜ್ ಮಾಡಿಕೊಂಡ್ರೆ ನಿಮಗೆ ಸನ್ ಟ್ಯಾನ್ ಆಗಿದ್ರೆ ಕಮ್ಮಿ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ ಗ್ಲಾಸ್ ಸ್ಕಿನ್ಗೆ. ಇಲ್ಲೆಲ್ಲ ನೋಡಿ ಶೈನಿಂಗ್ ಬಂದಿದೆ.
ಚೆನ್ನಾಗಿ ಈ ಥರ ಮಸಾಜ್ ಮಾಡಿ.
ಹೀಗೆ ಒಂದು 10 ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಡಿ. ಓಕೆ, ಇವಾಗ ಇದು ಡ್ರೈ ಆಗಿದೆ. ನಾನಿವಾಗ ಹೀಗೆ ಬಟ್ಟೆಯಲ್ಲೇ ನೀರು ಮಾಡಿಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ನೀವು ಹಾಗೇನೆ ಫೇಸ್ ವಾಶ್ನು ಮಾಡ್ಬೋದು.
ನೋಡಿ, ಇವಾಗ ರಿಸಲ್ಟ್ ಬಂದಿದೆ. ಇಲ್ಲೆಲ್ಲ ಶೈನಿಂಗ್ ಕಾಣಿಸ್ತಾ ಇದೆ. ನಾನು ಯಾವುದೇ ರೀತಿ ಕರೆಂಟ್ ಏನು ಆನ್ ಮಾಡಿಲ್ಲ, ನಾನು ನ್ಯಾಚುರಲ್ ಆಗಿ ಬೆಳಕಿಂದಾನೇ ಮಾಡ್ತಾ ಇದ್ದೀನಿ ವಿಡಿಯೋ. ನೋಡಿ, ಇವಾಗ ರಿಸಲ್ಟ್ ಬಂದಿದೆ ನಿಮಗೆ. ಸ್ಕ್ರಬ್ಬಿಗೆ ನಾವು ಟೊಮೆಟೊ ಮತ್ತು ಹನಿ ಯೂಸ್ ಮಾಡಿದ್ದೀವಿ. ಈಗ ಅವೆರಡರಿಂದ ಏನು ಯೂಸ್ ಆಗುತ್ತೆ ನಮ್ಮ ಸ್ಕಿನ್ನಿಗೆ ಅಂತ ಫಸ್ಟು ತಿಳ್ಕೊಳ್ಳೋಣ. ಫಸ್ಟು ಹನಿ. ಹನಿ ಅಂದರೆ ಜೇನುತುಪ್ಪ. ಜೇನುತುಪ್ಪದಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ಕಿನ್ನಿಗೆ. ಹನಿ ಒಂದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಅಂದ್ಕೊಳ್ಬೋದು. ಹನಿ ನಿಮಗೆ ತುಂಬಾ ಹೈಡ್ರೇಟ್ ಮಾಡುತ್ತೆ, ಅಂದರೆ ಮಾಯ್ಶ್ಚರೈಸ್ ಮಾಡುತ್ತೆ. ಮತ್ತು ತುಂಬ ಜನಕ್ಕೆ ಓಪನ್ ಪೋರ್ಸು ತುಂಬಾ ಇರುತ್ತೆ, ಅದಕ್ಕೂ ಕೂಡ ಹನಿ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಡ್ರೈ ಸ್ಕಿನ್ ಇರೋರಿಗಂತೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಏನೇ ಫೇಸಲ್ಲಿ ಪಿಂಪಲ್ ಮಾರ್ಕ್ಸ್ ಏನೇ ಇದ್ದರೂ ಹನಿ ತುಂಬ ಚೆನ್ನಾಗಿ ಅದೊಂದು ಮಾಯ್ಶ್ಚರೈಸ್ ಮಾಡುತ್ತೆ. ಹನಿ ತುಂಬಾ ಹೆಲ್ಪ್ ಮಾಡುತ್ತೆ ನಿಮ್ಮ ಫೇಸಿಗೆ. ಟೊಮೊಟೊ, ಇದಕ್ಕೂ ಮುಂಚೆ ನಾನು ಕೆಲವೊಂದು ವಿಡಿಯೋದಲ್ಲಿ ಟೊಮೊಟೊ ಬಗ್ಗೆನೂ ನಾನು ನಿಮಗೆ ತಿಳಿಸಿದ್ದೀನಿ. ಟೊಮೊಟೊ ನಮ್ಮ ಫೇಸಿಗೆ ಸನ್ ಟ್ಯಾನ್ ಆಗಿದ್ದರೆ ಆ ಸನ್ ಟ್ಯಾನ್ ರಿಮೂವ್ ಮಾಡುತ್ತೆ. ಈಗ ಸೂರ್ಯನಿಂದ ಏನಾದರೂ ನಮಗೆ ಟ್ಯಾನ್ ಏನಾದರೂ ಆಗಿದ್ದರೆ ಫೇಸು, ಆವಾಗ ಸನ್ ಟ್ಯಾನ್ ಆಗಿದ್ದರೆ ನಮಗೆ ಸನ್ ಟ್ಯಾನ್ ರಿಮೂವ್ ಮಾಡುತ್ತೆ. ಅಷ್ಟು ಮತ್ತು ಫೇಸಲ್ಲಿ ಏನೇ ಇದ್ದರೂ ಪಿಗ್ಮೆಂಟೇಷನ್ ಇದ್ರೂ ಅದನ್ನೇ ಹೋಗ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ, ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೇಸು glass skin ಪಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಫೇಸಲ್ಲಿ ಏನೇ ಡಸ್ಟಿಂದು ಏನೇ ಪ್ರಾಬ್ಲಮ್ ಆಗಿದ್ರು ಹೊರಗಡೆ ಹೋಗಿ ಬಂದಿರ್ತೀವಿ, ಈಗ ಡಸ್ಟ್ ಅಲರ್ಜಿ, ಈಗ ಡಸ್ಟಿಂದ ನಮ್ಮ ಫೇಸಿಗೆ ಏನೇ ಎಫೆಕ್ಟ್ ಆಗಿದ್ರೂ ಟೊಮೊಟೊ ಜ್ಯೂಸಿಂದ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದೊಳ್ಳೆ ಮಾಯ್ಶ್ಚರೈಸ್ ಕೊಡುತ್ತೆ. ಸನ್ ಟ್ಯಾನ್ ಅಂತೂ ತುಂಬ ಚೆನ್ನಾಗಿ ರಿಮೂವ್ ಮಾಡುತ್ತೆ. ಓಕೆ, ಈಗ ನಾವು ಸ್ಕ್ರಬ್ಬಿಂಗ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವಾಗ ನನ್ನ ಫೇಸ್ ಇವಾಗ ಡ್ರೈ ಆಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಳ್ಳೋಣ. ಒದ್ದೆ ಬಟ್ಟೆಲಿ ಹೀಗೆ ಒರೆಸ್ಕೊಳ್ತಾ ಇದ್ದೀನಿ. ಈಗ ನೋಡ್ಬೋದು ಸ್ಕಿನ್ ಎಷ್ಟು ಗ್ಲಾಸಾಗಿ ಶೈನಿಯಾಗಿ ಇಲ್ಲಿ ಕಾಣಿಸ್ತಾ ಇದೆ ಅಂತ. ಎಷ್ಟು ಸೂಪರಾಗಿ ಬಂದಿದೆ ರಿಸಲ್ಟು. ನೀವು ಇದನ್ನು ಟ್ರೈ ಮಾಡಿ ಮನೇಲಿ ನೋಡಿ. ಏನು ಖರ್ಚಿಲ್ಲದೆ ನಾವು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಒಂದೊಳ್ಳೆ glass skin ಪಡ್ಕೊಳ್ಬೋದು ಅಂತ ನಾನು ತೋರಿಸಿದ್ದೀನಿ. ನಾನಿವತ್ತು ಅಲೋವೆರಾ, ಪ್ಯೂರ್ ಅಲೋವೆರಾನೇ ನಾನು ತೊಗೊಂಡಿದ್ದೀನಿ. ನಮ್ಮ ಮನೇಲಿರೋ ಪ್ಲ್ಯಾಂಟಿಂದಲೇ ನಾನು ಅಲೋವೆರಾ ತೊಗೊಂಡಿದ್ದೀನಿ. ಯಾವುದೇ ನೀವು ನಿಮ್ಮ ಹತ್ರ ಯಾವುದಿದೆಯೋ ಆ ಅಲೋವೆರಾ ಜೆಲ್ಲೇ ನೀವು ಯೂಸ್ ಮಾಡ್ಬೋದು. ನಾನು ಇವತ್ತು ಮನೆಯಲ್ಲಿರೋ ಪ್ಲ್ಯಾಂಟಿಂದಲೇ ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. ಮಾಡ್ಕೊಂಡಿದ್ದೀವಿ, ಕ್ಲೆನ್ಸಿಂಗು, ಸ್ಕ್ರಬ್ ಮಾಡ್ಕೊಂಡಿದ್ದೀವಿ. ಒಂದು ಮಾಯ್ಶ್ಚರೈಸ್ ಮಾಡ್ಕೊಳ್ಳೇಬೇಕಲ್ವ ಫೇಸು glass skin ಪಡ್ಕೊಳ್ಳೋದಕ್ಕೆ ಇದೊಂದು ಹೆಲ್ಪ್ ಮಾಡುತ್ತೆ. ಅಲೋವೆರಾ ನಮ್ಮ ಫೇಸಲ್ಲಿ ಏನೇ ಪಿಂಪಲ್ ಮಾರ್ಕ್ಸ್ ಏನೇ ಇದ್ದರೂ ಪಿಂಪಲ್ ಆಗಿ ಮಾರ್ಕ್ ಆಗೇ ಉಳಿದಿದ್ರೆ ಈ ಅಲೋವೆರಾ ಜೆಲ್ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ವೀಕ್ಲಿ ಒಂದು 2 ಟೈಮ್ ಆದರೂ ನೀವು ಅಲೋವೆರಾ ಮಸಾಜ್ ಫೇಶಿಯಲ್ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ನಿಮ್ಮ ಫೇಸು ಗ್ಲೋ ಆಗಿ ಶೈನಿಂಗ್ ಆಗಿ ಸ್ಮೂತ್ ಆಗಿರುತ್ತೆ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಲೋವೆರಾ ಜೆಲ್ ಫೇಶಿಯಲ್ ಹೇಗೆ ಮಾಡ್ಕೊಳ್ಳೋದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬನ್ನಿ ಇದನ್ನು ಮಾಯ್ಶ್ಚರೈಸ್ ಮಾಡ್ಕೊಳ್ಳೋಣ.
ಈ ರೀತಿ ಮಾಡ್ಕೊಳ್ಳಿ. glass skin ಪಡ್ಕೊಳ್ಳೋದಕ್ಕೆ ಅಲೋವೆರಾ ಜೆಲ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಏನೂ ಇಲ್ಲ. ನಿಮ್ಮ ಹತ್ರ ಯಾವುದಿದೆಯೋ ಅದೇ ಅಲೋವೆರಾ ಜೆಲ್ಲೇ ಯೂಸ್ ಮಾಡಿ. ಪತಾಂಜಲಿ, ವಾವ್ ಪ್ರಾಡಕ್ಟ್, ಪತಾಂಜಲಿ ಪ್ರಾಡಕ್ಟ್, ಆಮೇಲೆ ನಿಮ್ಮ ಹತ್ರ ಯಾವುದಿದೆಯೋ ಅಲೋವೆರಾ ಜೆಲ್ಲು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಇದೇ ರೀತಿ ಮಸಾಜ್ ಮಾಡಿ. ನೀವು ಇದು ಅಲೋವೆರಾ ಜೆಲ್ಲು ಬರೀ ನೀವು ಕೈಗೆ ಕಾಲಿಗೆಲ್ಲನೂ ಹಚ್ಕೊಳ್ಬೋದು. glass skin ಥರ ಕಾಣಿಸ್ತಾ ಇದೆ. ನೀವು ಮೊದಲು ಸ್ಟಾರ್ಟಿಂಗ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೂ ಇವಾಗಲೂ ರಿಸಲ್ಟ್ ನೋಡಿ, ನಿಮಗೆ ಕಾಂಬಿನೇಷನಲ್ಲಿ ಗೊತ್ತಾಗುತ್ತೆ. ಇಲ್ಲೆಲ್ಲ ನೋಡಿ, ಅದು ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಈಸಿಯಾಗಿ ಮನೇಲಿರೋ ರೆಮಿಡಿಯಿಂದನೇ glass skin ಪಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ನಿಮಗೆ ಆಯಿಲಿ skincare ಮತ್ತು ಡ್ರೈ skincare ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣವೇ ಆ ವಿಡಿಯೋ ನೋಡ್ಬೋದು. ಓಕೆ, ಇವಾಗ ಈಸಿಯಾಗಿ ಇದು glass skin ಹೇಗೆ ಪಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಹೋಗಿ ಈ ರೆಮಿಡೀಸ್ ಹೋಗಿ ಟ್ರೈ ಮಾಡಿ, ನನಗೂ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ನಿಮಗೆ ರಿಸಲ್ಟು ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಆವಾಗ ನನಗೆ ಒಂದು ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ ಅಂತ ಹೇಳಿ ನಾನು ಇನ್ನೂ ನಿಮಗೆ ವೆರೈಟಿ ವೆರೈಟಿ ವೀಡಿಯೋಸ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಆವಾಗ ನೀವು ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಪ್ಲೀಸ್ ಹೋಗಿ 1000 ಲೈಕ್ಸ್ ಆದರೂ ಬರಲೇಬೇಕು. ಏನಕ್ಕೆ ಗ್ಲಾಸ್ ಸ್ಕಿನ್ಗೋಸ್ಕರ ನಾನು ನಿಮಗೆ ಹೋಮ್ ರೆಮಿಡಿ ಹೇಳಿದ್ದೀನಿ. ಒಂದು ಒಳ್ಳೆ ಕಂಟೆಂಟಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.